ಟುವಿ ಟುವಿ ಅಂತ ಹಾಡುತ್ತಾ ಕುಣಿಯುತ್ತಾ ಸ್ಯಾಂಡಲ್ವುಡ್ಗೆ ಎಂಟ್ರಿಯನ್ನ ಕೊಟ್ಟ energy star hat trick hero Shivaraj Kumar ಅವರು ಇವತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಎಸ್, ಶಿವರಾಜ್ ಕುಮಾರ್ ಅವರಿಗೆ ಈ ರೀತಿಯ ಆರೋಗ್ಯ ಸಮಸ್ಯೆಯೊಂದು ಎದುರಾಗಿದೆ ಅನ್ನೋ ಸುದ್ದಿ ಕೇಳ್ತಾ ಇದ್ದ ಹಾಗೆ ಇಡೀ ಚಿತ್ರರಂಗವೇ ಒಂದು ಕ್ಷಣ ದಂಗಾಗಿ ಹೋಗಿತ್ತು. ಯುವಕರನ್ನು ನಾಚಿಸುವಂತೆ ಸದಾ ಉತ್ಸಾಹದಿಂದ ಹುರುಪಿನಿಂದ ಇರ್ತಾ ಇದ್ದ ಶಿವಣ್ಣನವರಿಗೆ ಯಾಕೆ ಈ ಕಷ್ಟ ಅಂತ ಹೇಳಿ ದೇವರನ್ನ ಶಪಿಸಿದ ಮಂದಿಯೇ ಹೆಚ್ಚು. ಇನ್ನು ಶಿವರಾಜ್ ಕುಮಾರ್ ಅವರು ತಮಗೆ ಬಂದಿರುವಂತಹ ಅನಾರೋಗ್ಯ ಸಮಸ್ಯೆಯ ಬಗ್ಗೆ ಮುಕ್ತವಾಗಿಯೂ ಕೂಡ ಮಾತನಾಡಿದ್ರು. ಆದರೆ ತಮ್ಮ ಆರೋಗ್ಯದ ಬಗ್ಗೆ ಯಾರೂ ಕೂಡ ಹೆದರಬೇಕಿಲ್ಲ ಅನ್ನೋ ಧೈರ್ಯವನ್ನು ಕೂಡ ತುಂಬಿದ್ರು. ನಿನ್ನೆ ರಾತ್ರಿಯಷ್ಟೇ ಶಿವರಾಜ್ ಕುಮಾರ್ ಅವರು ತಮ್ಮ ಕಾಯಿಲೆಗೆ ಸಂಬಂಧಪಟ್ಟಂತಹ ಹೆಚ್ಚಿನ ಚಿಕಿತ್ಸೆಗಾಗಿ ಅಂದರೆ ಸರ್ಜರಿಗಾಗಿ ಅಮೆರಿಕಾಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ನಿನ್ನೆ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಕೆಂಪೇಗೌಡ ಏರ್ಪೋರ್ಟ್ನಿಂದ ಅಮೆರಿಕಾಗೆ ಶಿವಣ್ಣನವರು ಪ್ರಯಾಣ ಬೆಳೆಸಿದ್ದು. ಇನ್ನು ಅಮೆರಿಕಾಗೆ ಹೋಗೋಕ್ಕೂ ಮುನ್ನ ಶಿವಣ್ಣನವರ ನಿವಾಸದಲ್ಲಿ ವಿಶೇಷ ಪೂಜೆ ಪುನಸ್ಕಾರವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್, ವಿನೋದ್ ರಾಜ್ ಸೇರಿದಂತೆ ಕೆಲ ರಾಜಕೀಯ ಗಣ್ಯರು ಕೂಡ ಶಿವಣ್ಣನ ಮನೆಗೆ ಭೇಟಿಯನ್ನ ಕೊಟ್ಟು ಅವರ ಆರೋಗ್ಯವನ್ನ ವಿಚಾರಿಸಿ ಶುಭ ಹಾರೈಸಿ ಬಂದರು. ಹಾಗೆಯೇ ನಿನ್ನೆ ಶಿವಣ್ಣನವರು ಅಮೆರಿಕಕ್ಕೆ ಹೋಗ್ತಾರೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಅನೇಕ ಅಭಿಮಾನಿಗಳು ಕೂಡ ಶಿವಣ್ಣನವರ ನಿವಾಸಕ್ಕೆ ದೌಡಾಯಿಸಿ ಅವರ ಆರೋಗ್ಯ ಆದಷ್ಟು ಬೇಗ ಸುಧಾರಿಸಲಿ, ಅವರ ಸರ್ಜರಿ ಯಶಸ್ವಿಯಾಗಲಿ ಅಂತ ಹೇಳಿ ಶುಭ ಕೋರಿದ್ರು. ಇನ್ನು ಅಮೆರಿಕಗೆ ತೆರಳೋಕ್ಕೂ ಮುನ್ನ ಶಿವಣ್ಣನವರು ಮಾತನಾಡಿದ್ದು, ಅವರ ಮಾತುಗಳಲ್ಲಿ ಭಾವುಕತೆ ಎದ್ದು ಕಾಣಿಸ್ತಾ ಇತ್ತು. ಮೊದಲಿಗೆ ಸರ್ಜರಿ ಬಗ್ಗೆ ಮಾತನಾಡಿದ ಶಿವಣ್ಣ, ಇದೇ ತಿಂಗಳ ಇಪ್ಪತ್ನಾಲ್ಕರಂದು ಸರ್ಜರಿ ನಡೆಯುತ್ತೆ ಅನ್ನೋ ಮಾಹಿತಿಯನ್ನ ಕೊಟ್ಟರು. ಇನ್ನು ಜನವರಿ ಇಪ್ಪತ್ತಾರಕ್ಕೆ ಮತ್ತೆ ನಾನು ವಾಪಸ್ ಆಗ್ತೀನಿ ಅಂತ ಹೇಳಿ ಶಿವಣ್ಣ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಹೊಸ ವರ್ಷಕ್ಕೆ ಕರ್ನಾಟಕದಲ್ಲಿ ನಾನು ಇರುವುದಿಲ್ಲ, ಹಾಗಾಗಿ ಬೇಸರ ಇದೆ, ಈಗಲೇ ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು ಅಂತ ವಿಶ್ ಕೂಡ ಮಾಡಿದ್ರು. ಹಾಗೆಯೇ ಎಲ್ಲರನ್ನ ಮಿಸ್ ಮಾಡಿಕೊಳ್ತೀನಿ ಅಂದರು. ತಮ್ಮ ಆರೋಗ್ಯದ ಬಗ್ಗೆ, ಸರ್ಜರಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡಿದ ಶಿವಣ್ಣ, ಅನೇಕ ಬಾರಿ ಆರೋಗ್ಯದ ತಪಾಸಣೆ ನಡೆದಿದೆ, ರಿಪೋರ್ಟ್ ಎಲ್ಲವೂ ಕೂಡ ಚೆನ್ನಾಗಿದೆ. ಸರ್ಜರಿ ಅಂತ ಬಂದಾಗ ಒಂದಷ್ಟು ಭಯ ಆಗೋದು, ಆತಂಕ ಆಗೋದು ಸಹಜ. ಹೀಗಾಗಿ ಫ್ಯಾಮಿಲಿಯವರು, ಫ್ರೆಂಡ್ಸ್ ಕೂಡ ಧೈರ್ಯವನ್ನು ತುಂಬಿದ್ದಾರೆ. ನಾನು ಕೂಡ ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ, ಯಾವುದೇ ರೀತಿಯ ಭಯವನ್ನು ಅಭಿಮಾನಿಗಳು ಕೂಡ ಪಡಬಾರ್ದು ಅಂತ ಹೇಳಿ ಶಿವಣ್ಣ ಧೈರ್ಯದ ಮಾತುಗಳನ್ನು ಹೇಳಿದರು. ಇನ್ನು ಇದೇ ತಿಂಗಳ ಇಪ್ಪತ್ನಾಲ್ಕರಂದು ಶಿವಣ್ಣನವರಿಗೆ ಸರ್ಜರಿ ನಡೆಯುತ್ತೆ. ಡಾಕ್ಟರ್ ಮುರುಗೇಶ್ ಅವರಿಂದ ಶಿವಣ್ಣನವರಿಗೆ ಸರ್ಜರಿ ನೆರವೇರಲಿದೆ. ಅಮೆರಿಕದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಆಪರೇಷನ್ ನಡೆಯಲಿದೆ. ಹಾಗಾಗಿ ಸರ್ಜರಿಯನ್ನ ಮಾಡಿಸಿಕೊಂಡು ಅಲ್ಲಿ ಒಂದಷ್ಟು ದಿನಗಳ ಕಾಲ ರೆಸ್ಟ್ ಮಾಡಿ ಮತ್ತೆ ನಾನು ಬೌನ್ಸ್ ಬ್ಯಾಕ್ ಆಗ್ತೀನಿ ಅಂತ ಹೇಳಿ ಶಿವಣ್ಣ ಖುಷಿ ಖುಷಿಯಲ್ಲೇ ಮಾತನಾಡ್ತಾ ಅಮೆರಿಕಾಗೆ ತೆರಳಿದ್ದಾರೆ. ಚಿತ್ರರಂಗ ಸೇರಿದಂತೆ ಇಡೀ ಕರುನಾಡಿನ ಹಾರೈಕೆ ಒಂದೇ, ಶಿವಣ್ಣನವರು ಆದಷ್ಟು ಬೇಗ ಸುಧಾರಿಸಿಕೊಂಡು ಮತ್ತೆ ಕರುನಾಡಿಗೆ ಕರುನಾಡ ಚಕ್ರವರ್ತಿ ಮುಂಚಿಗಿಂತ ಡಬಲ್ ಉತ್ಸಾಹದಲ್ಲಿ ಹುಮ್ಮಸ್ಸಿನಲ್ಲಿ ವಾಪಸ್ ಆಗಲಿ ಅನ್ನೋದು.